ತುಂಬ ವಯಸ್ಸಾಗ್ಬಿಡ್ತೇನೋ ಅಂತ ಅನ್ನಿಸ್ತಿದೆ. ಎಲ್ಲ ವಯಸ್ಸಿನ ಕಡೆ ಘಟ್ಟದಲ್ಲಿದ್ದೀನೇನೋ ಅನ್ನೋ ಭಾವನೆ ಬರ್ತಾ ಇದೆ. ನಿಮ್ಮ ಪ್ರೀತಿ, ಅಭಿಮಾನ, ಪೂಜ್ಯರ ಆಶೀರ್ವಾದ, ಮಾತು ಬರ್ತಾ ಇಲ್ಲ ಇವತ್ತು ನನಗೆ. ಯಾವುದನ್ನು ನಾನು ಬಯಸಲಿಲ್ಲ, ನಾನು ಯಾವುದೂ ಬಯಸ್ತವನು ಅಲ್ಲ, ನಾನು ಇಂಥದ್ದಕ್ಕಿಂತ ಬಹಳ ದೂರ ಇರುವಂಥವನು. ಮೊದಲಿಗೆ ಎನ್ನ ಆರಾಧ್ಯ ಗುರುದೈವವನ್ನು ಭಕ್ತಿಪೂರ್ವಕವಾಗಿ ಸಂಸ್ಮರಿಸ್ತಾ, ಸಾಕಷ್ಟು ಸಮಯ ಆಗಿದೆ, ಸಮಯ ಕಡಿಮೆ ಇದೆ. ಪರಮಪೂಜ್ಯರು ದೂರದಿಂದ ಆಗಮಿಸಿದ್ದಾರೆ, ಅವರ ಆಶೀರ್ವಚನವನ್ನು ನಾವೆಲ್ಲ ಆಲಿಸಬೇಕಾಗಿದೆ. ನಾನಿಲ್ಲಿ ಕೇವಲ ಕೃತಜ್ಞತೆಯನ್ನು ಅರ್ಪಿಸ್ಕೋದಕ್ಕೋಸ್ಕರ ನಿಮ್ಮ ಮುಂದೆ ನಿಂತಿದ್ದೇನೆ. ಒಂದು ರೀತಿಯಲ್ಲಿ ಕಾರ್ಯಕ್ರಮದ ಮಧ್ಯದಲ್ಲೇ ವಂದನಾರ್ಪಣೆ ಮಾಡದ ಹಾಗೆ ಇದು. ಮೊದಲಿಗೆ ಪರಮಪೂಜ್ಯ ಸುತ್ತೂರು ಶ್ರೀಗಳವರು ಇವತ್ತಿಲ್ಲಿ ಆಗಮಿಸಿದ್ದಾರೆ. ನಮಗೆ ಮಠಾಧಿಪತಿಗಳೇ ಸಮಾಜ ಸೇವೆಯಲ್ಲಿ ಬಹಳ ದೊಡ್ಡ ಆದರ್ಶ ಅವರು. ಅದು ಸಮಯ ಪಾಲನೆ ಇರ್ಬೋದು, ಸಂಘಟಕತ್ವದಲ್ಲಿರ್ಬೋದು, ಸೂಕ್ಷ್ಮತೆ ಇರ್ಬೋದು, ಸರಳತೆ ಇರ್ಬೋದು, ದೂರದರ್ಶಿತ್ವ ಇರ್ಬೋದು. ಅವರಿಂದ ಸಾಕಷ್ಟು ಕಲ್ತಿದ್ದೇನೆ ನಾನು. ನಮ್ಮ ಕುಂದೂರು ಮಠದ ಮತ್ತು ನಮ್ಮ ಬುದ್ಧಿಯವರ ಮತ್ತು ರಾಜೇಂದ್ರ ಶ್ರೀಗಳವರ ಸಂಬಂಧ ನಿಮಗೆಲ್ಲರಿಗೂ ಗೊತ್ತಿದೆ, ಎಷ್ಟು ಆತ್ಮೀಯವಾಗಿತ್ತು ಅಂತ. ಪರಮ ಪೂಜ್ಯರು ಕೂಡ ಅದೇ ಆತ್ಮೀಯತೆಯನ್ನು ಇವತ್ತಿಗೂ ಕೂಡ ಉಳಿಸ್ಕೊಂಡು ನನಗೆ ನಿರಂತರವಾಗಿ ಮಾರ್ಗದರ್ಶನ ಆಶೀರ್ವಾದವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಒಂದೇ ಒಂದು ಘಟನೆಯನ್ನು ನೆನಪಿಸ್ಕೊಳ್ಳಿಕ್ಕೆ ಇಚ್ಛಿಸ್ತೇನೆ. ಎರಡು ಸಾವಿರದ ಹದಿಮೂರರಲ್ಲಿ ನನಗೆ ಬೆಂಗಳೂರಿನಲ್ಲಿ ಸಂಸ್ಕೃತ ವಿಶ್ವವಿದ್ಯಾಲಯಕ್ಕೆ ನೇಮಕಾತಿಯಾದಾಗ ಅಲ್ಲೆಲ್ಲಿರಬೇಕು ಅಂತ ಪ್ರಶ್ನೆ ಬಂತು. ಬುದ್ಧಿಯವರ ಹತ್ರ ಹೋದೆ ಆಶೀರ್ವಾದಕ್ಕೆ, ಎಲ್ಲಿರ್ತೀರಿ ಬೆಂಗಳೂರಲ್ಲಿ ಅಂದರು. ಬುದ್ಧಿ ಅಲ್ಲೇ ಒಂದು ಯಾವ್ದಾದ್ರು ಒಂದು ಸಣ್ಣ ಮನೆ ಮಾಡಿಕೊಂಡು ಓಡಾಡ್ಕೊಳ್ತೇನೆ ಹಾಗೇನೆ. ಬುದ್ಧಿಯವರು ಒಂದೇ ಮಾತಂದರು, ಮನೆ ಯಾಕೆ ಮಾಡಬೇಕು, ನಮ್ಮದೇ ಇದೆಯಲ್ಲ ಮಠ. ಇಲ್ಲ ಬುದ್ಧಿ, ಒಂದಿನ ಎರಡು ದಿನ ಆದರೆ ಇರ್ಬೋದು, ವರ್ಷಾನ್ಗಟ್ಲೆ ಹೇಗಿರೋದು? ಅವರು ಹೇಳಿದ್ರು ಒಂದೇ ಮಾತು, ನಮ್ಮ ಮಠ ನಿಮ್ಮ ಮಠ ಅಂತ ಯಾಕೆ ಹೇಳ್ತೀರಿ, ಇದು ನಿಮ್ಮ ಮಠ ಅಲ್ವೇ? ಇವತ್ತಿನವರೆಗೆ ನಾನೇನೇ ಅವರಲ್ಲಿ ಪ್ರಾರ್ಥನೆ ಇಟ್ಟರು, ಯಾವುದೇ ಒಂದು ವಿಚಾರವನ್ನು ಅವರಿಗೆ ಹೇಳಿದ್ರೂ ನಕಾರ ಅವರ ಅವರಿಂದ ನಾನು ಕೇಳೇ ಇಲ್ಲ. ಎಲ್ಲಕ್ಕೂ ಪ್ರೋತ್ಸಾಹ ಕೊಟ್ಟು ನನ್ನನ್ನು ಹರಸ್ತಾ ಇದ್ದಾರೆ. ಪರಮ ಪೂಜ್ಯರು ಇವತ್ತು ಬಂದಿದ್ದಾರೆ, ಅವರಿಗೆ ನನ್ನ ಅನಂತ ಧನ್ಯವಾದಗಳು, ನಮಸ್ಕಾರಗಳು.
ಪರಮಪೂಜ್ಯ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಜಗದ್ಗುರುಗಳವರು ಇವತ್ತು ಆಗಮಿಸಿದ್ದಾರೆ ಸುದೂರದ ಗದಗನಿಂದ. ಶರಣ ಧರ್ಮಕ್ಕಾಗಿ, ಅದರ ತತ್ವ ಪ್ರಚಾರಕ್ಕಾಗಿ ಅವರು ತಮ್ಮ ಜೀವನವನ್ನೇ ಸಮರ್ಪಿಸಿಕೊಂಡಿರುವಂಥವ್ರು. ಇಲ್ಲಿ ಒಂದು ಮಾತನ್ನು ನಾನು ಹೇಳಲೇಬೇಕು. ನಮ್ಮ ಗುರುಗಳು ಬಹುಶಃ ಈ ಭಾಗದಲ್ಲಿ ಹೆಚ್ಚು ಪ್ರಸಿದ್ಧಿ ಇಲ್ಲದಿರಬಹುದು. ನೀವು ಉತ್ತರ karnataka ಕ್ಕೆ ಹೋದರೆ ಡಾಕ್ಟರ್ ಇಮ್ಮಡಿ ಶಿವಬಸ್ವಾಮಿಗಳು ಅಂದರೆ ಬಹುತೇಕರಿಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಅವರನ್ನು ನೋಡಿಲ್ಲ, ಅವರು ಅವರ ಭಾವಚಿತ್ರವನ್ನು ನೋಡಿರೋದಿಲ್ಲ, ಆದರೆ ಅವರ ಗ್ರಂಥ ಗೊತ್ತು, ಅವರ ಹೆಸರು ಗೊತ್ತು. ಅದು ಹೇಗೆ ಗೊತ್ತಾಯ್ತು ಅಂತ ಹೇಳಿದ್ರೆ, ಗುರುಚ ಅವ್ರು ಹೇಳಿದ್ರಲ್ಲ ನಿಜದ ನಿಲುವು ಅನ್ನುವ ಗ್ರಂಥ, ಆ ಗ್ರಂಥ ಅವರನ್ನು ಬಹಳ ದೊಡ್ಡ ಪ್ರಚಾರಕ್ಕೆ, ದೊಡ್ಡ ಮೇಲ್ಮಟ್ಟಕ್ಕೆ ಕೊಂಡೊಯ್ತು. ಅದಕ್ಕೆ ಕಾರಣೀಭೂತರು ಯಾರು ಅಂತ ಹೇಳಿದ್ರೆ ತೋಂಟದ ಜಗದ್ಗುರುಗಳವರು, ನಮ್ಮ ಎನ್ ಜಿ ಮಹಾದೇವಪ್ಪನವರು, ಕಲಬುರ್ಗಿಯವರು, ಗುಂಜಾಳವರು, ಇಂಥ ಮಹನೀಯರು. ಹೀಗಾಗಿ ನಮ್ಮ ಪರಮ ಪೂಜ್ಯರನ್ನ ಅಲ್ಲಿ ಹೆಚ್ಚು ಪ್ರಚಾರ ಮಾಡದಂತಹ, ಅವರನ್ನು ಜನರ ಬತ್ತಿಗೆ ತಗೊಂಡೋದಂತಹ ಬಹಳ ದೊಡ್ಡ ಒಂದು ಶ್ರೇಯಸ್ಸು ಪರಮ ಪೂಜ್ಯ ಜಗದ್ಗುರುಗಳವರಿಗೆ ಸಲ್ಲುತ್ತೆ. ಅವರು ನನ್ನ ಮೇಲೂ ಕೂಡ ಅಷ್ಟೇ, ಬಹುಶಃ ಇದು ಹೂವಿನ ಜೊತೆಗೆ ನಾರು ಸೇರ್ಕೊಂಡ ಹಾಗೆ ನನ್ನ ಗುರುಗಳ ಕಾರಣದಿಂದ ನನ್ನ ಮೇಲೂ ಕೂಡ ಅಷ್ಟೇ ಪ್ರೀತಿಯನ್ನು ಅವರು ಹರಿಸ್ತಾರೆ. ಅಂತ ಪರಮ ಪೂಜ್ಯರು ಅಲ್ಲಿಂದ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ. ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳವರು ಇಲ್ಲಿ ಆಗಮಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದರೆ ಅವರು ನನಗೆ ಒಂದು ರೀತಿ ಮಾತೃ ಹೃದಯಿಗಳು, ಒಂದು ಒಂದು ಅನಿರ್ವಚನೀಯವಾದಂತಹ ಪ್ರೇಮ. ಅವರ ವಲಯಕ್ಕೂ ಹೋದ್ರೆ ಸಾಕು ನನಗೆ, ಆ ಮಾತೇ ಹೊರಡೋದಿಲ್ಲ. ಏನು ಬರೀತೀರಿ, ಏನು ಓದ್ತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ, ಎಷ್ಟು ಪ್ರೀತಿಯಿಂದ ಮಠದ ವ್ಯವಹಾರಗಳನ್ನೆಲ್ಲ ಅವರು ಕೇಳ್ತಾರೆ. ನನ್ನ ಪಟ್ಟಾಧಿಕಾರ ಸಂದರ್ಭದಲ್ಲಿ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಅವರು ಬಂದಿದ್ದು ನಮ್ಮ ಗುರುಗಳ ಚಿತ್ರ ಸಂಪುಟವನ್ನು ಬಿಡುಗಡೆ ಮಾಡೋದು ನನಗೆ ನಿಜಕ್ಕೂ ಅತ್ಯಂತ ಸಂತೋಷವನ್ನು ತಂದಿದೆ. ಇದೇ ಸಂದರ್ಭದಲ್ಲಿ ಆ ಚಿತ್ರ ಸಂಪುಟ ನಿರ್ಮಾಣ ಆಗಲಿಕ್ಕೆ ನಮ್ಮ ಕೆ ಸಿ ಶಿವಪ್ಪನವರು ಮತ್ತು ಪ್ರಕಾಶ್ ಚಿಕ್ಕಪಾಳ್ಯ ಅವ್ರನ್ನ ನೆನೆಸ್ಕೊಳ್ಬೇಕು. ಅವರ ಛಾಯಾಚಿತ್ರಗಳೇ ಸಿಗ್ತಾ ಇರಲಿಲ್ಲ. ಸಿಕ್ಕುವಂತಹ ಚಿತ್ರಗಳನ್ನು ಏರ್ಪಡಿಸಿ ಅದನ್ನು ಸಿದ್ಧಪಡಿಸೋದಕ್ಕೆ ಬಹಳ ಕಷ್ಟ ಆಯಿತು. ನಮ್ಮ ಡಿ ಬಿ ನಟೇಶ್ ಅವರು ಅದಕ್ಕೆ ಬಹಳ ಒತ್ತಾಸೆಯಾಗಿ ನಿಂತರು. ಅದೇ ರೀತಿ ಕನಕಪುರದ ಶ್ರೀಗಳವರು ಆಗಮಿಸಿದ್ದಾರೆ. ನಮ್ಮ ಹಿರಿಯ ಗುರುಗಳು ಬರಬೇಕಾಗಿತ್ತು. ನಾನು ಹಿರಿಯ ಗುರುಗಳಿಗೆ ಹೇಳಿದೆ, ನೀವು ಬರಲಿಲ್ಲ ಅಂತ ಹೇಳಿದ್ರೆ ನಮ್ಮ ಬುದ್ಧಿಯವ್ರಿಗೆ ತೃಪ್ತಿ ಆಗೋದಿಲ್ಲ ಅಂತ, ಅವರು ಭಿನ್ನ ಮಾಡ್ಲಿಕ್ಕೆ ಹೋದಾಗ. ಯಾಕಂದ್ರೆ ಅವರೊಬ್ಬರ ಸಂಬಂಧ ಆಗಿತ್ತು. ಬಹುಶಃ ರಾಜೇಂದ್ರ ಶ್ರೀಗಳ ನಂತರ ನಮ್ಮ ಗುರುಗಳಿಗೆ ಅತಿ ಹತ್ತಿರದ ಗಹನ ಸಂಬಂಧ ಇದ್ದದ್ದು ಅಂತ ಹೇಳಿದ್ರೆ ನಮ್ಮ ಕನಕಪುರದ ಹಿರಿಯ ಶ್ರೀಗಳ ಜೊತೆಗೆ. ಮೈಸೂರಿಗೆ ಬಂದರೆ ಗಂಟೆಗಟ್ಟಲೆ ಅವರು ಇಲ್ಲಿ ಇರಬೇಕಾಗಿತ್ತು. ಅಂತಹ ಪರಮಪೂಜ್ಯರು ಆಗಮಿಸಬೇಕಾಗಿತ್ತು. ಆದರೆ ಅವರ ಅನಾರೋಗ್ಯದ ಕಾರಣ ಸಂದರ್ಭದಲ್ಲಿ ಅವರ ಪರಮಪೂಜ್ಯ ಕಿರಿಯ ಶ್ರೀಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನನ್ನನ್ನು ಹರಸಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಈ ಸಂದರ್ಭದಲ್ಲಿ ಸಲ್ಲಕ್ಕೆ ಇಚ್ಛಿಸ್ತೇನೆ. ಗುರುಚ ಅವರು ಬಂದು ನುಡಿನಮನವನ್ನು ಸಲ್ಲಿಸಿದ್ರು. ಈ ವಯಸ್ಸು, ಇಳಿ ವಯಸ್ಸಿನಲ್ಲಿ ಅವರನ್ನ ನನಗೆ ಕಷ್ಟ ಆಯಿತು ಅವರನ್ನ ಕರ್ಕೊಂಡು ಇಲ್ಲಿಗೆ ಬರೋದಕ್ಕೆ, ಯಾಕೆಂದ್ರೆ ತೊಂದರೆ ಕೊಡ್ಬೇಕಲ್ಲ ಅವ್ರಿಗೆ ಅಂತ. ಆದರೆ ನಮ್ಮ ಗುರುಗಳ ಬಗ್ಗೆ ಮಾತನಾಡಲಿಕ್ಕೆ ಬಹುಶಃ ಅವರಿಗಿಂತ ಇನ್ಯಾರೂ ನನಗೆ ಕಂಡು ಬರಲಿಲ್ಲ.
ಅಷ್ಟು ಆತ್ಮೀಯರಾಗಿದ್ದಂತಹವರು ಅವರು ಇಲ್ಲಿ ಆಗಮಿಸಿದ್ರು. ಹಾಗೆಯೇ ಪ್ರೊಫೆಸರ್ ಮಲ್ಲೇಪುರಂ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರನ್ನು ನಾನು ಬಹಳ ಹಿಂದೆನೆ, ಅಂದರೆ ನಮ್ಮ ಗುರುಗಳ ಜತ್ರಕ್ಕೆ ಅವರು ಎರಡು ಸಾವಿರದ ಮೂರರ ಸಂದರ್ಭದಲ್ಲಿ ಶಿವತತ್ವ ರತ್ನಾಕರದ ಒಂದು ಸಂಪಾದನೆಯ ಸಂದರ್ಭದಲ್ಲಿ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ನಾನು ಚಿಕ್ಕ ಹುಡುಗ, ಬಹುಶಃ ಡಿಗ್ರಿ ಓದ್ತಾ ಇದ್ದೆ ಅಷ್ಟೇ. ಇವರೆಲ್ಲ ಬಂದರೆ ಈ ವಿದ್ವಾಂಸರು ಕಲಬುರ್ಗಿಯವ್ರು ಇರ್ಬೋದು, ಮಲ್ಲೇಪುರಂ ಇರ್ಬೋದು, ಯಾರೇ ವಿದ್ವಾಂಸರು ಬರಲಿ, ನಮ್ಮ ಗುರುಗಳ ನಮ್ಮ ಗುರುಗಳ ಇನ್ಯಾರ ಜೊತೆನೂ ಹರಟೆ ಗಿರಟೆ ಆತ ವಿಚಾರ ಪ್ರಶ್ನೆನೇ ಇರಲಿಲ್ಲ. ಕೇವಲ ವಿದ್ವಾಂಸರ ಜೊತೆ ಮಾತ್ರ ಮಾತಾಡ್ತಿದ್ದದ್ದು. ಮಾತು ಅಂದರೆ ಒಂದು ನಿಮಿಷ, ಎರಡು ನಿಮಿಷ, ಹತ್ತು ನಿಮಿಷದಲ್ಲ, ಗಂಟೆಗಟ್ಟಲೆ ಆಗ್ತಿತ್ತು. ಆ ಸಂದರ್ಭದಲ್ಲಿ ಅವರು ನನ್ನ ಸುಮ್ಮನೆ ಪಕ್ಕಕ್ಕೆ ಕರೆದು ಕೂರಿಸ್ಕೊಳ್ತಿದ್ರು. ಇವರೆಲ್ಲ ಮಾತಾಡ್ಬೇಕಾ ನನ್ನ ಕೂರಿಸ್ಕೊಳ್ತಿದ್ರು. ಯಾಕೆ ಇವ್ರು ನಾನು ಕೂರ್ಸ್ ನನಗೆ ಇದೇನು ಇದ್ಯಾಕೆ ನನ್ನನ್ನು ಯಾಕೆ ಕೂರಿಸ್ಕೊಳ್ತಾರೆ ಅಂತ ನನಗೆ ಅನ್ನಿಸ್ತಿತ್ತು. ಅದ್ರ ಮುಂದೆ ಗೊತ್ತಾಯಿತು ಅವರ ಮಾತುಕತೆಗಳ ಆ ಸಂಸ್ಕಾರ ನನಗೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತು ಅಂದರೆ ಗೊತ್ತಿಲ್ಲದ ಹಾಗೆ ನನಗೆ ಔಷಧಿಯಂತೆ ಕೆಲಸ ಮಾಡ್ತು. ಅಂತಹ ಪರಮ ನಮ್ಮ ಮಲ್ಲೇಪುರಂ ಅವರು, ಅವರ ಸಂದರ್ಭದಲ್ಲಿ ನನಗೆ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಮಠದೊಂದು ಪರಂಪರೆ ಅಂದರೆ ಬಹುಶಃ karnataka ದ ಇನ್ಯಾವ ಮಠಗಳಿಗೂ ಈ ಥರ ಪರಂಪರೆ ಇಲ್ಲ ಅಂದ್ಕೊಳ್ತೀನಿ. ನಮ್ಮ ಪರಮ ಪೂಜ್ಯರು ಕೂಡ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿದ್ದರು. ಅವರ ಹಿಂದಿನ ಹಿಂದಿನ ಸ್ವಾಮಿಗಳು ಕೂಡ ಸಂಸ್ಕೃತ ಪಾಠವನ್ನು ಮಾಡ್ತಾ ಇದ್ರು. ಅದು ಯೋಗ ಯೋಗವೋ ಅಥವಾ ದೈವ ಕೃಪೆಯೋ ಗೊತ್ತಿಲ್ಲ. ನಾನು ಕೂಡ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕನಾದೆ. ಅದಾದದ್ದು ನಮ್ಮ ಮಲ್ಲೇಪುರಂ ಅವರ ಕಾಲದಲ್ಲಿ. ನನ್ನ ಎಲ್ಲ ಬೆಳವಣಿಗೆಯ ಹಂತದಲ್ಲೂ ಅವರು ನನ್ನ ಜೊತೆ ಇದ್ದಾರೆ, ಮುಂದೇನೂ ಇರ್ತಾರೆ. ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ ಪ್ರೊಫೆಸರ್ ವರ್ಕೇಡಿಯವರು, ಅವ್ರನ್ನ ನೋಡಿದೆ ಎರಡು ಸಾವಿರದ ಹದಿಮೂರರಲ್ಲಿ ನನಗೆ ಸಂಸ್ಕೃತ ವಿಶ್ವವಿದ್ಯಾಲಯಕ್ಕೆ ಹೋದಾಗ, ಆವಾಗ ತುಂಬ ಚಿಕ್ಕದು ವಿಶ್ವವಿದ್ಯಾಲಯ, ಒಂದೇ ಕೊಠಡಿ, ಅವ್ರು ಆ ಕಡೆ ಕೂತ್ಕೋತಿದ್ರು, ನಾನು ಅವ್ರ ಎದುರುಗಡೆ ಕೂತ್ಕೋತಿದ್ದೆ. ಸುಮಾರು ಎರಡು ವರ್ಷ ಒಂದೇ ಕೊಠಡಿಯಲ್ಲಿ ನಾವು ಕುಳಿತಿದ್ವಿ. ಆ ಸಂದರ್ಭದಲ್ಲಿ ಅವರಿಂದ ಬಹಳಷ್ಟು ಕಲಿತೆ. ಅವರ ಕಾರ್ಯದಕ್ಷತೆ ಇರ್ಬೋದು, ಚುರುಕಿರ್ಬೋದು, ಒಂದು ಕ್ಷಣ ಅವರು ಕೂತ್ಕೊಳ್ತಿರ್ಲಿಲ್ಲ. ಪ್ರತಿನಿತ್ಯ ಒಂದು ವಿಶ್ವವಿದ್ಯಾಲಯವನ್ನು ಹೇಗೆ ಕಟ್ಟಬೇಕು ಅನ್ನೋದಕ್ಕೆ ಅವರು ನಿರಂತರವಾಗಿ ಯೋಚನೆ ಮಾಡ್ತಾ ಇದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಇನ್ನೊಂದು ಗುಣ ನನಗೆ ಇಷ್ಟವಾದದ್ದೇನು ಅಂದ್ರೆ, ಗುರುಗಳ ಬಗ್ಗೆ ಇದ್ದ ಅವ್ರಿಗೆ ಅಪಾರ ಪೇಜಾವರದ ಶ್ರೀಗಳವರ ಬಹಳ ದೊಡ್ಡ ಶಿಷ್ಯರವರು. ಅವರ ಗುರುಗಳ ಬಗ್ಗೆ ಅಪಾರವಾದ ಪ್ರೀತಿ. ಬಹುಶಃ ಗುರುವಿನ ಪ್ರೀತಿ ಒಬ್ಬ ವ್ಯಕ್ತಿಯನ್ನ ಯಾವ ಮಟ್ಟಕ್ಕೆ ತಲುಪಿಸ್ಬೋದು ಅನ್ನೋದಕ್ಕೆ ನಮ್ಮ ಮುಂದಿರುವಂತಹ ಒಂದು ಒಳ್ಳೆಯ ಉದಾಹರಣೆ ಪ್ರೊಫೆಸರ್ ಶ್ರೀನಿವಾಸ್ ವರ್ಕೇಡಿ ಅವರು. ಇವತ್ತು ಬಹಳ ದೊಡ್ಡ ಸ್ಥಾನದಲ್ಲಿ ಅವರಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ದೂರದ ದೆಹಲಿಯಿಂದ ಆಗಮಿಸಿದ್ದಾರೆ. ಹಾಗೆಯೇ ಅನೇಕ ಆಹ್ವಾನಿತ ಗಣ್ಯರಿಲ್ಲ ಆಗಮಿಸಿದ್ದೀರಿ, ರಾಜಕೀಯ ಮುಖಂಡರಿದ್ದೀರಿ. ಎಲ್ಲರ ಹೆಸರನ್ನ ಹೇಳೋಕೆ ಸಮಯ ಇಲ್ಲ, ಪರಮ ಪೂಜ್ಯರ ಜಗದ್ಗುರುಗಳವರ ಆಶೀರ್ವಚನ ಇದೆ. ನಮ್ಮ ಹಿರಿಯ ವಿದ್ಯಾರ್ಥಿಗಳೆಲ್ಲ ಸೇರಿ ಚಿಕ್ಕದಾಗಿ ಆರಂಭ ಮಾಡದ್ದಿದು.
ವಾಸ್ತವವಾಗಿ ಗ್ರಂಥ ಬಿಡುಗಡೆಗೆ, ಮಿಲಿಂದ ಪ್ರಶ್ನೆ ಗ್ರಂಥದ ಬಿಡುಗಡೆಗೆ ಅಂತ ಆರಂಭ ಆದ ಇದನ್ನ ಅವರು ಇಲ್ಲಿಗೆ ತಂದು ಮುಟ್ಟಿಸಿದ್ದಾರೆ. ಮೊದಲನೇದಾಗಿ ಅವ್ರು ಹೇಳೋದೇನು ಅಂದರೆ, ಸಂಘಟನೆಗೋಸ್ಕರ ಈ ಕಾರ್ಯಕ್ರಮವನ್ನು ಬಳಸ್ಕೊಳ್ತೀವಿ ಅಂತ. ಆದರೆ ಸಂಘಟನೆಗಿಂತ ಹೆಚ್ಚಾಗಿ ಎಲ್ಲೋ ಒಂದು ಕಡೆ ವ್ಯಕ್ತಿ ಪೂಜೆನೇ ಜಾಸ್ತಿ ಆಗ್ಬಿಡ್ತೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಇರಲಿ, ಅದು ಅವರ ಪ್ರೀತಿ, ಅವರ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೇನೆ. ಇದೇ ಪ್ರೀತಿಯನ್ನು ಅವರು ಮಠದ ಮೇಲೆ ಇಟ್ಕೊಂಡು ಇದೇ ರೀತಿ ಮಠದ ಅಭಿವೃದ್ಧಿಯಲ್ಲಿ ಕೈ ಜೋಡಿಸ್ಲಿ ಅಂತ ನಾನು ಬೇಡ್ಕೊಳ್ತೇನೆ. ಇನ್ನು ಈ ಕಾರ್ಯಕ್ರಮಕ್ಕೆ ಆಗಲಿಕ್ಕೆ ನಮ್ಮ ಗುರು ಅವರು, ಸಾಲೂರು ಮಠದವರು, ಬರ್ಡನ್ಪುರದವರು, ಬಹಳ ಅವರ ಅವರ ಒಂದು ನಮ್ಮ ನೀಲಕಂಠ ಸ್ವಾಮಿಗಳು, ಮುಡಿಗುಂಡದವರು, ಎಲ್ಲ ಹಿರಿಯ ಪೂಜ್ಯರು ಕೂಡ ಕಾರಣೀಕರ್ತರಾಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಹೇಳಬೇಕಾದ್ದು ಗುರುಗಳ ಬಗ್ಗೆ ಇವತ್ತು. ಆದರೆ ಏನು ತಾನೇ ಹೇಳೋದು, ಒಬ್ಬ ಗುರುವಿನ ಬಗ್ಗೆ ಬಹುಶಃ ಅವ್ರ ಬಗ್ಗೆ ಹೇಳಲಿಕ್ಕೆ ಸುಮ್ಮನೆ ಹೊಗಳ್ತಾರೆ ಶರತ್ಚಂದ್ರ ಸ್ವಾಮಿಗಳು, ಹಾಗೆ ಇವರು ಇರ್ಬೋ ಹೊಗಳಿಸ್ಕೊಳ್ಳೋದು ಕೂಡ ಎಷ್ಟು ಕಷ್ಟ ಅಂತ ಅಲ್ಲಿ ಕೂತ್ಕೊಂಡಲ್ಲೇ ಗೊತ್ತಾಗೋದು. ಅದು ಬಹುಶಃ ನನಗನ್ಸುತ್ತೋ ಎಲ್ಲರಿಗೂ ಆಗುತ್ತೋ ಗೊತ್ತಿಲ್ಲ. ನನಗಂತೂ ಹೊಗಳಿಸ್ಕೊಳ್ಳೋದು ನಂಗೆ ಭಾಳ ಮುಜುಗರ ಆಗುತ್ತೆ. ನನಗೆ ಯಾರೋ ನೀವು ಹೊಗಳ್ತಾ ಇದ್ರೆ ನನಗೆ ಏಟು ಹೊಡಿತಾ ಇದ್ದಂಗೆ ಅನ್ನಿಸ್ತಾ ಇರುತ್ತೆ ಅಲ್ಲಿ. ನನಗೆ ಗೊತ್ತಿಲ್ಲ, ಅದು ನನ್ನ ಸ್ವಭಾವ ಏನೋ ಗೊತ್ತಿಲ್ಲ. ಅವರ ಮುಂದೆ ನಾನು ಏನೇನೂ ಅಲ್ಲ, ನಾವು ಯಾರೂ ಏನೂ ಅಲ್ಲ. ಅವರು ಹಿಮಾಲಯ ಆದರೆ ನಾನು ಚಾಮುಂಡಿ ಬೆಟ್ಟ ಅಲ್ಲ, ಒಂದು ಗುಡ್ಡಕ್ಕೂ ಸಮಾನ ಅಲ್ಲ. ಯಾಕಂದ್ರೆ ಅಂತಹ ದೊಡ್ಡ ಅವರ ವಿದ್ವತ್ತನ್ನು ನಾನು ನೋಡಿದ್ದೆ. ನಾನು ಸಾವಿರದ ಒಂಬೈನೂರ ತೊಂಬತ್ತೇಳು ದಸರಾ, ನಾನು ಹತ್ತನೇ ಕ್ಲಾಸ್ನಲ್ಲಿದ್ದೆ. ದಸರಾ ನೋಡಲಿಕ್ಕೆ ಅಂತ ಮೈಸೂರಿಂದ, ನಮ್ಮ ಊರಿಂದ ದೂರ ಕಾಡಿನಲ್ಲಿ ಆ ಭಾಗದಲ್ಲಿ ಬೆಳೆದವನು ನಾನು, ಒಡೆಯರ್ಪಾಳ್ಯ ಅಂತ ಹೇಳಿ. ಅಲ್ಲಿಂದ ಇಲ್ಲಿಗೆ ದಸರಾ ನೋಡಲಿಕ್ಕೆ ತಂದೆ ತಾಯಿ ಜೊತೆ ಬಂದವನು. ಗುರುಗಳು ಒಂದ್ ದಿವಸ ಒಳಗಡೆ ಕರೆದ್ರು. ನಾವು ಅವ್ರ ಹತ್ರಕ್ಕೆ ಹೋಗ್ತಿರ್ಲಿಲ್ಲ, ಎದುರು ನಡಕ್ತಿದ್ವಿ. ಕರೆದ್ರು, ಸ್ವಾಮಿಗಳಾಗ್ತೀಯನಪ್ಪ ಅಂದರು. ನಿಮ್ಗೆ ಹೇಳ್ಬಿಡ್ತೀನಿ, ಸ್ವಾಮಿಗಳು ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ ನನಗೆ, ಮಠ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ, ಈ ಜವಾಬ್ದಾರಿ ಏನು ಅನ್ನೋದು ಗೊತ್ತಿರಲಿಲ್ಲ. ಅವ್ರು ಕೇಳಿದ್ದೇನು, ಸ್ವಾಮಿಗಳಾಗ್ತೀಯನಪ್ಪ ಅಂದ್ರು. ನನ್ನ ಬಾಯಲ್ಲಿ ಬಂದದ್ದು ಆಗ್ಲಿ, ಆಯ್ತು, ಇಷ್ಟೇ. ಅದು ಯಾಕೆ ಬಂತು, ಹೇಗೆ ಬಂತು ನನಗೆ ಗೊತ್ತಿಲ್ಲ. ಬಹುಶಃ ದೈವಿ ಕೃಪೆ ಇರ್ಬೋದು, ಗುರು ಕೃಪೆ ಇರ್ಬೋದು, ನನ್ನ ಬಾಯಿಂದ ಆಗ್ಲಿ ಅಂತ ಬಂತು. ಅದು ಮುಂದೆ ಆರು ತಿಂಗಳಲ್ಲಿ ದಸರಾದಲ್ಲಾದದ್ದು, ಮತ್ತೆ ನೆಕ್ಸ್ಟ್ ಜೂನ್ನಲ್ಲಿ ಆ ಕಾರ್ಯಕ್ರಮ ತೊಂಬತ್ತೆಂಟರಲ್ಲಿ ನಡೀತು. ಒಂದು ರೀತಿಯಲ್ಲಿ ಕನಸಿನ ಹಾಗೆ ಆಗ್ಬಿಡ್ತು. ಬಹಳ ದೊಡ್ಡ ಜವಾಬ್ದಾರಿ ಅಂತೇನು ನಮ್ಮ ಗುರುಗಳು ನನಗೆ ತುಂಬ ಜವಾಬ್ದಾರಿ. ನನ್ನ ಮೊದಲ ನನ್ನ ಪಟ್ಟಾಧಿಕಾರದ ಹತ್ತು ವರ್ಷ ನಾನು ಯಾವ ಜವಾಬ್ದಾರಿಯನ್ನು ಅವ್ರು ನನಗೆ ಕೊಡಲಿಲ್ಲ. ನನ್ನ ಓದಲಿಕ್ಕೆ ಬಿಟ್ಟರು, ಅಧ್ಯಯನ ಮಾಡಿಸಿದ್ರು, ನಿರಂತರವಾಗಿ ನನ್ನನ್ನು ಸಾಕಿ ಸಲಹಿ ಎಲ್ಲೂ ದಾರಿ ತಪ್ಪದ ಹಾಗೆ ತಿದ್ದಿ ತೀಡಿ, ಒಬ್ಬ ಗುರು ಒಬ್ಬ ಶಿಷ್ಯನನ್ನು ಹೇಗೆ ತಯಾರು ಮಾಡಬೇಕು ಅಂತ ಆ ಮಿಲಿಂದ ಪ್ರಶ್ನದಲ್ಲಿ ಒಂದು ಕಡೆ ಬರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಅವರು ನನ್ನ ಮೇಲೆ ಅಪಾರ ಪ್ರೀತಿಯನ್ನು ತೋರಿದ್ರು. ಬಹುಶಃ ಅದನ್ನು ನಾನು ಮಾತಿನಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಅಷ್ಟು.
ಒಂದಂತೂ ತೃಪ್ತಿ ಇದೆ ನನಗೆ ಅವ್ರ ಹೆಸರಿಗೆ, ಯಾಕೆಂದರೆ ಗುರುವಿನ ಮೀರಿಸ್ಲಿಕ್ಕೆ ಆಗದೇ ಇರಬಹುದು, ಗುರುವಿನ ಮೀರ್ಸೋಕೆ ಆಗೋದೇ ಇಲ್ಲ, ಯಾರಿಗೂ ಆಗೋದಿಲ್ಲ, ಅದು ಸುಳ್ಳು. ಗುರುವಿನ ಮೀರಿಸಿದ ಶಿಷ್ಯ ಅಂತಾರಲ್ಲ, ಅದು ತಪ್ಪದು. ಗುರುವನ್ನು ಯಾರೂ ಮೀರಿಸ್ಲಿಕ್ಕೆ ಆಗೋದಿಲ್ಲ, ಗುರು ಗುರುನೇ, ಶಿಷ್ಯ ಶಿಷ್ಯನೇ. ಆದರೆ ಅವರ ಹೆಸರಿಗೆ ಒಂದು ಸಣ್ಣ ಕಪ್ಪು ಚುಕ್ಕಿಯೂ ಬರದ ಹಾಗೆ ಬದುಕು ತೋರಿಸ್ಬಿಟ್ರೆ ಅಷ್ಟು ಸಾಕು, ನಮ್ಮ ಜೀವನ ಸಾರ್ಥಕ, ಅಷ್ಟು ಸಾಕು. ಅಂಥ ಜೀವನವನ್ನು ಇದುವರೆಗೂ ಬದುಕೊಂಡು ಬಂದಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದೆನೂ ಅದೇ ರೀತಿ ಬದುಕುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಹಾಗೆ ನೋಡಿದ್ರೆ ಮಠದ ಅಭಿವೃದ್ಧಿ ಕೆಲಸ ಇನ್ಮೇಲೆ ಆರಂಭ ಮಾಡಬೇಕು. ನಾನು ಒಪ್ಕೊಳ್ತೇನೆ, ಓದೋದ್ರಲ್ಲಿ ನಾನು ಸ್ವಲ್ಪ ಬುದ್ಧಿವಂತ ಇರ್ಬೋದು, ಆದರೆ ವ್ಯವಹಾರದಲ್ಲಿ ದೊಡ್ಡ ಪೆದ್ದ ನಾನು, ಅದನ್ನು ಒಪ್ಕೊಳ್ಳೇಬೇಕು. ವ್ಯವಹಾರ ನನಗೆ ಬರೋದಿಲ್ಲ, ವ್ಯವಹಾರದಲ್ಲಿ ನಾನು ಭಾಳ ಹಿಂದೆ. ಆದರೂ ಕೂಡ ಮಠದ ವ್ಯವಹಾರವನ್ನು ಇನ್ನೊಂದಷ್ಟು ಬೆಳೆಸಬೇಕು ಅನ್ನುವ ಬಹಳ ದೊಡ್ಡ ಇಚ್ಛೆ ಹಿರಿಯ ವಿದ್ಯಾರ್ಥಿಗಳಿದೆ. ಅವರೆಲ್ಲ ಸಹಕಾರದಿಂದ ಮಠದ ಅಭಿವೃದ್ಧಿ ಮುಂದುವರಿಯುತ್ತೆ. ಮಠಾಧಿಪತಿಗಳ ಮಾತಾಡ್ತಾ ಹೇಳಿದ್ರು, ಮಠಾಧಿಪತಿಗಳ ಜೀವನ ಅನ್ನೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಎರಡೆರಡು ದೋಣಿಗಳ ಮೇಲೆ ಸಮಾಜ ಸೇವೆ, ಧರ್ಮ ಅನ್ನೋ ಎರಡು ದೋಣಿಗಳ ಮೇಲೆ ನಾವು ಕಾಲಿಟ್ಕೊಂಡು ಹೋಗಬೇಕು. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೆಳಗೆ ಬಿದ್ದುಬಿಡ್ತೇವೆ. ಅಂತಹ ಒಂದು ಮಠಾಧಿಪತ್ವದ ಒಂದು ಈ ಜವಾಬ್ದಾರಿಯನ್ನು ಸುಲಭವಾಗಿಸ್ತವ್ರು ಯಾರು ಅಂತ ಹೇಳಿದ್ರೆ ನನ್ನ ಮುಂದೆ ಕುಳಿತಿದಾರಲ್ಲ ಈ ಎಲ್ಲ ಹರಗುರು ಚರಮೂರ್ತಿಗಳು. ಅವರ ಪ್ರೀತಿಗೆ ನಾನು ಎಷ್ಟು ಋಣ ಹೇಳಿದ್ರೂ ಸಾಲೋದಿಲ್ಲ. ಇವರೆಲ್ಲರ ನನ್ನ ಮೇಲೆ ಒಂದು ನಮ್ಮ ಎರಡು ಜಿಲ್ಲೆಗಳ ಇರ್ಬೋದು, ಇಡೀ karnataka ದ ಎಷ್ಟೋ ಮಠಾಧಿಪತಿಗಳು ಒಂದು ಅನಿರ್ವಚನೀಯವಾದಂತಹ ಒಂದು ಪ್ರೀತಿ ನನ್ನ ಮೇಲಿದೆ. ಯಾವಾಗಲೂ ಅಷ್ಟೇ. ಅದು ನಮ್ಮ ನಮ್ಮ ಎಲ್ಲರ ಒಬ್ಬೊಬ್ಬರ ಹೆಸರು, ನೀಲ್ಕಂಠ ಸ್ವಾಮಿಗಳಿರ್ಬೋದು, ಪಡಗೂರು ಅವರು ಇರ್ಬೋದು, ಎಲ್ಲರೂ ಕೂಡ, ಬರ್ಡನ್ಪುರದವ್ರು ಇರ್ಬೋದು, ನಿರಂತರವಾಗಿ ಎಲ್ಲ ಮಠಾಧಿಪತಿಗಳು ಕೂಡ ನನ್ನ ಮೇಲೆ ಅಷ್ಟು ಪ್ರೀತಿಯನ್ನು ಇಟ್ಟಿದ್ದಾರೆ. ಅವರಿವತ್ತು ಎಲ್ಲರಿಲ್ಲ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಕಡೆಗೆ ಒಂದೇ ಒಂದು ಮಾತು ಹೇಳಿ ಮಾತಿನ ಮುಗಿಸ್ತೇನೆ. ಮೊನ್ನೆ ಬೆಂಗಳೂರಿಂದ ಮೈಸೂರು ಬರ್ತಾ ಇದ್ದೆ. ನನ್ನ ಪಕ್ಕದಲ್ಲಿ ಬಸ್ಸಲ್ಲಿ ಬರ್ತಾ ಇದ್ದೆ ಬರ್ತಾ ಇದ್ದೆ ಪಕ್ಕದಲ್ಲಿ ಒಬ್ಬರು ಒಬ್ಬ ಮೂವತ್ತು ಮೂವತ್ತೈದು ವರ್ಷದ ಯುವಕ ಒಂದು ಪುಸ್ತಕ ಓದ್ತಾ ಇದ್ರು. ಮದ್ದೂರ ಹತ್ರ ಬಂದಾಗ ಅವರು ಆ ಪುಸ್ತಕವನ್ನು ಮಡಚಿ ತೊಡೆ ಮೇಲೆ ಇಟ್ಕೊಂಡ್ರು. ನಾನು ನೋಡಿದೆ ಏನು ಪುಸ್ತಕ ಅಂತ. ಒಬ್ಬರು ಜಾನ್ ವುಡನ್ ಅಂತ ಹೇಳಿ ಒಬ್ಬ ಬಾಸ್ಕೆಟ್ಬಾಲ್ ಕೋಚ್, ನೂರು ವರ್ಷ ಅಮೆರಿಕದ ಹಿಂದೆ ಇದ್ದಂಥವ್ರು. ಅವರೊಂದು ಪುಸ್ತಕ ಬರೆದಿದ್ರು. ಆ ಪುಸ್ತಕದ ಟೈಟಲ್ ಬಹಳ ಚೆನ್ನಾಗಿತ್ತು, ಬಿ ಕ್ವಿಕ್ don't ಹರಿ ಅಂತ, ಬಟ್ don't ಹರಿ ಅಂತ, be quick but don't hurry ಅಂತ. ಭಾಳ ಕುತೂಹಲ ಅನ್ನಿಸ್ತು, ತಗೊಂಡು ಅದನ್ನು ನಾನು ಓದ್ತಾ ಇದ್ದೆ. ಅಲ್ಲಿ ಒಂದು ಮಾತು ನನಗೆ ಭಾಳ ಇಷ್ಟ ಆಯಿತು, ಅದನ್ನು ಬರೆದಿಟ್ಕೊಂಡೆ. ಆ ಮಾತು ಏನು ಅಂತ ಹೇಳಿದ್ರೆ, ಒಂದು ಕಡೆ ಬರೀತಾನೆ, talent is God given, be humble. ನಿನ್ನನ್ನೇನಾದರೂ ಸ್ವಲ್ಪ ಪ್ರತಿಭೆ ಅನ್ನೋದು ಇದ್ದರೆ ಅದು ನಿನ್ನದಲ್ಲ, ಆ ಭಗವಂತ ಕೊಟ್ಟದ್ದು ಅಥವಾ ಗುರು ಕೊಟ್ಟದ್ದು. ಹೀಗಾಗಿ ನೀನೇನಾಗಬೇಕು? ವಿನಯವಾಗಿರ್ಬೇಕು, ಯಾವಾಗಲೂ ಹಂಬಲ್, ವಿನಯವಾಗಿರು, ನಿಂದಲ್ಲ ಅದು. ಮುಂದೆ ಹೇಳ್ತಾನೆ, fame is man given, be grateful.
ಪ್ರಸಿದ್ಧಿ ಅನ್ನೋದು ಯಾರು ಕೊಟ್ಟದ್ದು? ನೀವುಗಳು ಕೊಟ್ಟದ್ದು. ನೀವೆಲ್ಲ ಇಲ್ಲ ಅಂದ್ರೆ ನಾವಿಲ್ಲ. ನೀವು ಕೊಟ್ಟಿರುವಂಥದ್ದು, ಮನುಷ್ಯರು ಕೊಡುವಂಥದ್ದು. ಅದಕ್ಕೆ ನೀನೇನಾಗಿರಬೇಕು? ಕೃತಜ್ಞನಾಗಿರ್ಬೇಕು ಯಾವಾಗಲೂ. ಆ ಕೃತಜ್ಞತೆ ನಮ್ಮಲ್ಲಿರಬೇಕು. ಕಡೆಯದಾಗಿ ಹೇಳ್ತಾರೆ, conceit is self given, be careful. ಅಹಂಕಾರ ಅನ್ನೋದು ಯಾರೂ ಕೊಡೋದಿಲ್ಲ, ಸೆಲ್ಫ್ ಗಿವನ್, ನಿನ್ನೊಳಗಿಂದ ಹುಟ್ಟುವಂಥದ್ದು, ಬಿ ಕೇರ್ಫುಲ್ ಅಂತ. ಸೊ ಈ ಮಾತನ್ನು ನೆನಪಿಟ್ಕೊಂಡು ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ ಇವೆಲ್ಲವೂ ಕೂಡ ನಮ್ಮ ಮಠದ ಮೇಲೆ, ನನ್ನ ಮೇಲೆ ನಿರಂತರವಾಗಿ ಹೀಗೇ ಇರಲಿ ಅಂತ ಎಲ್ಲ ಭಕ್ತಾದಿಗಳಲ್ಲಿ, ಹರಗುರು ಚರಮೂರ್ತಿಗಳಲ್ಲಿ, ಹಿರಿಯ ವಿದ್ಯಾರ್ಥಿಗಳಲ್ಲಿ ತಮ್ಮೆಲ್ಲರಲ್ಲೂ ನಾನು ಕೇಳಿಕೊಂಡು ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸಿ ನನ್ನ ಮಾತುಗಳಿಗೆ ವಿರಾಮ ಇಡ್ತೇನೆ. ಶರಣು ಶರಣಾರ್ಥಿ.